ನಮಸ್ತೆ, ನನ್ನ youtube ಚಾನಲ್ಗೆ. ನಾನಿವಾಗ ನನ್ನ ಫ್ರೆಂಡು ನಾನಿವಾಗ ತುಮಕೂರು ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ಅಂದರೆ ಗೂಳೂರ್ಗೆ ಹೋಗೋಣ ಅಂತ. ನನ್ನ ಫ್ರೆಂಡ್ ಇದ್ದಾಳೆ ಗೂಳೂರಲ್ಲಿ. ಅಲ್ಲೇ ಒಂದು ವೀಡಿಯೋ ಮಾಡಾಕಿದ್ದೀನಲ್ವ, ಹೋಗೋಣ ಅಂತ ಹೋಗ್ತಾಯಿದ್ದೆ. ಅವಳು ಏನಕ್ಕೋ ಬರೀ ಹೇಳಿದ್ಲು. ನಾನು ಮನೆಯಲ್ಲಿ ಕೆಲಸಕ್ಕೆ ಇನ್ನು ಸಂಜೆ ಕೆಲ್ಸಕ್ಕೆ ಹೋಗ್ಬೇಕಾಯ್ತಲ್ವ, ಅದಕ್ಕೆ ಕೂತ್ಕೊಂಡು ಏನು ಮಾಡೋದು ಬಿಡು ಅಂತ ಎಲ್ಲ ಕೆಲಸ ಆಗಿತ್ತಲ್ಲ, ಹೋಗೋಣ ಅಂದ್ಬಿಟ್ಟು ಹಂಗೆ ಮೊಮ್ಮಗಳನ್ನ ನೋಡಬೇಕು ಅನ್ನಿಸ್ತು. ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಂದೆ. ಬಸ್ ಇರಲಿಲ್ಲ, ಅದಕ್ಕೆ ಬಸ್ಸಿಗೆ ಕಾಯ್ತಾಯಿದ್ದೀನಿ. ಅದು ಒಂದೊಂದು ಅವರ್ಗೆ ಒಂದೊಂದು ಬಸ್ಸಲ್ಲಿ, ಅದಕ್ಕೆ ಬಸ್ಸಿಗೆ ಕಾಯ್ತಾಯಿದ್ದೀನಿ ಬಸ್ ಸ್ಟ್ಯಾಂಡಲ್ಲಿ. ಬಸ್ ಒಂದು ಇರಲಿಲ್ಲ. ಅವಳು ನನಗೂ ಬೇಜಾರಾಗಿತ್ತು, ಮಗ ನೋಡ್ಕೊಂಬರೋಣ ಅಂತ ಹೋದೆ. ನೋಡಿ ನನ್ನ ಮೊಮ್ಮಗಳು ಹೆಂಗವಳೆ. ನಾನು ತೆನೆ ಕುಯ್ಯೋಕೆ ಹೋದಾಗ ಹೋಗಿದ್ದಿದ್ದು ಅದು ಮಗ ನೋಡೋಕ್ಕೆ. ಆಮೇಲೆ ನಾನು ಹೋಗಲೇ ಇಲ್ಲ ಮಗ ನೋಡೋಕ್ಕೆ. ಇವತ್ತು ಹೋದೆ. ಅದರದ್ದೇ ಈ ವಿಡಿಯೋ ಫುಲ್ ಅದರದ್ದೇ ಮಾಡಿದ್ದೀನಿ. ನೋಡಿ ಹೆಂಗೆ ನೋಡ್ತಾಳೆ ನನ್ನ ಮೊಬೈಲ್ ಮೇಲೆ ಅವಳು ಏನು ನಿಗಾ ಮಕ್ಳಿಗೆ. ನನಗೆ ನಿಜವಾಗ್ಲೂ ಹೆಣ್ಮಕ್ಳು ಅಂದರೆ ಸಖತ್ ಇಷ್ಟ. ಯಾಕಂದರೆ ನಮಗೆ ದೇವರು ನನಗೊಂದು ಹೆಣ್ಮಗ ಕೊಡಲಿಲ್ಲ, ಅದೊಂದು ನನಗೆ ಸಖತ್ ಬೇಜಾರು. ಹೆಣ್ಮಕ್ಳು ಅಂದರೆ ಇಷ್ಟಪಡ್ತೀನಿ, ಯಾಕೆ ಗೊತ್ತಾ? ಅವು ಎಷ್ಟು ಚೆನ್ನಾಗಿ ಆ್ಯಕ್ಟಿವಾಗಿರ್ತವೆ ಹೆಣ್ಮಕ್ಳು ಅಂದರೆ. ಇದು ಹೆಣ್ಮಗನೇ. ನೋಡಿ ಹೆಂಗೆ ನೋಡ್ತೈತಿ ಮೊಬೈಲ್ ನಾನು youtube. ಅವ್ರ ಅಮ್ಮ ಮಗ ಇಬ್ಬರು ಏನೋ ತಮಾಷೆ ಆಡ್ತಾಯಿದ್ರು. ನನ್ನ ಮೊಬೈಲೇ ನೋಡ್ತಾಳೆ, ಆಮೇಲೆ ಮಾತಾಡೋದನ್ನೆಲ್ಲ ಆಲಿಸ್ಕೊಂತಾಳೆ. ನನಗೂ ಸುಮಾರು ದಿನ ಆಗಿತ್ತಲ್ಲ ನೋಡಿ, ಅದಕ್ಕೆ ನೋಡ್ಕೊಂಬರೋಣ ಅಂತ ಸ್ವಲ್ಪ ಹೊತ್ತು ಮಗ ನೋಡಿದೆ, ಮಗಿನ ಜೊತೆ ಆಟ ಆಡೋದು. ಮಕ್ಕಳು ಅಂದರೆ ಎಲ್ಲರಿಗೂ ಇಷ್ಟನೇ. ನನಗಂತೂ ಅದ್ರಾಗೂ ನನಗೆ ಹೆಣ್ಮಕ್ಳು ಅಂದರೆ ಸಖತ್ ಇಷ್ಟ. ಆದರೆ ಏನು ಮಾಡೋದು, ಬೇರೆ ನಾವು ಎಷ್ಟೇ ಪ್ರೀತಿ ಕೊಟ್ಟರು ಬೇರೆಯವ್ರ ಮಕ್ಕಳು ನಮಗೆ ಮಕ್ಕಳಾಗಲ್ಲ. ಆದರೆ ಏನು ಮಾಡೋದು, ಮುದ್ದಾಡೋದು. ಈ ಥರ ಎಳೆ ಮಕ್ಕಳು ಅವು ಪಾಪ ಏನು ಗೊತ್ತಿರುತ್ತಲ್ವ. ತೆನೆ ಕುಯ್ಯೋಕೆ ಬಂದಾಗ ಇನ್ನು ಅವಾಗಿನ್ನ ಒಂದು 3 ತಿಂಗಳು 4 ತಿಂಗಳು ಮಗ ಇರ್ಬೇಕು ಅವಾಗ. ಇವಾಗ ಸ್ವಲ್ಪ ಪರವಾಗಿಲ್ಲ, ಎತ್ಕೊಳಂಗೆ ಅವಾಗ ಅವಳು ಇವಾಗ ನೆಲ್ದಾಗ ನಿಲ್ಸ್ಕೊಬೋದು. ಆಮೇಲೆ ದೇಕಾಡೋದೆಲ್ಲ ಮಾಡುತ್ತಂತೆ. ನಾನು ಅವಳ ಜೊತೆಲೇ ಜಾಸ್ತಿ ಕೂತ್ಕೊಂಡಿರೋದು. ಅವ್ರ ಮಗ ಆಡ್ಕೊಂತಿದ್ದ ನೋಡಿ. ನನ್ನ ಫ್ರೆಂಡು ಹುಣ್ಸೆಹಣ್ಣು ಹಾಕ್ಕೊಟ್ಲು ನನಗೊಂದು ಸ್ವಲ್ಪ. ನೋಡು ಅವಳು ನನಗೆ ಹೋದರೆ ಹುಣ್ಸೆಹಣ್ಣು ಆಮೇಲೆ ಹಸಿಟ್ಟು ರಾಗಿ ಎಲ್ಲ ಕೊಟ್ಟು ಕಳಿಸ್ತಾಳೆ. ಇವಳು ಇರೋವರೆಗೂ ನನಗೇನು ಭಯ ಇಲ್ಲ. ಅಕ್ಕಿ ಹಸಿಟ್ಟಿಗೆ ಅಲ್ಲ, ಹಸಿಟ್ಟಿಗೆ ಮತ್ತು ಏನಕ್ಕೂ ಭಯ ಇಲ್ಲ. ನೋಡು, ವೀಡಿಯೋ ಮಾಡಬೇಡ ಅಂತಾಳೆ ಅವಳು. ವೀಡಿಯೋದ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ ಅವಳಂದರೆ. ನಾನು ಹೆಂಗಂದ್ರೆ ಹಂಗೆ ನಿಂತಿದ್ದೀನಿ ನೈಟಿಲಿ, ನೀನು ವೀಡಿಯೋ ಮಾಡ್ತಾಯಿದ್ದೀಯೇನೆ ಅಂತಾಳೆ. ಆ ವೀಡಿಯೋದಲ್ಲೆಲ್ಲ ಬರಲ್ಲ ಪಾಪ.
ಅವಳಿರೋವರೆಗೂ ನನಗೇನು ಭಯ ಇಲ್ಲ. ನನಗೆ ಸ್ವಲ್ಪ ಹುಣ್ಸೆಹಣ್ಣೆಲ್ಲ ಕೊಟ್ಟಳು ತಗೊಂಡೋಗು ಅಂತ. ಪಾಪುನ ಜೊತೆ ನಾನು ಸ್ವಲ್ಪ ಹೊತ್ತು ಆಟ ಆಡಿದೆ. ನನಗೆ ಆಟ ಆಡೋದೇ ಒಂದು ಖುಷಿ ಮಕ್ಳ ಜೊತೆಗೆ. ಯಾಕಂದರೆ ಚಿಕ್ಕ ಮಗಿನಾಗ ನಾನು ಮದುವೆ ಆಗ್ದಾಗ ಫಸ್ಟು ನಮ್ಮ ಅಕ್ಕನ ಮಗನ ಚೆನ್ನಾಗಿ ಎತ್ಕೊಂಡು ಮುದ್ದಾಡ್ತಾಯಿದ್ದೆ. ಕೆಲಸದಿಂದ ಬಂದರೆ ಸಾಕು ಅವನು ಅಂದರೆ ತೊಟ್ಲಲ್ಲಿರೋ ಮಗನೇ ಎಬ್ಬರಿಸ್ಬಿಡ್ತಿದ್ದೆ ನಾನು ಮಲಗಿರೋ ಮಗನ. ಅಷ್ಟು ಚೆನ್ನಾಗಿ ಅವ್ನು ಮುದ್ದಾಡ್ತಿದ್ದೆ. ಅದೆಲ್ಲ ಜ್ಞಾಪ್ನಕ್ಕೆ ಬರುತ್ತೆ. ನನ್ನ ಮಗನೂ ಹಂಗೆ ಮುದ್ದಾಡ್ತಿದ್ದೆ. ನನ್ನ ಮಗ ಅಂತೂ ನನ್ನ ಸೊಂಟ ಬಿಟ್ಟು ಇಳಿತಾನೇ ಇರಲಿಲ್ಲ ನನ್ನ ಮಗ. ಇವಾಗ ನನ್ನ ಮಗ ದೊಡ್ಡವನಾಗ್ಬಿಟ್ಟ. ನಾನು ಹೋದೆ ಅಂತ ಅಂದ್ಬಿಟ್ಟು ಆ ಮಗ ಇನ್ನೂ ಸ್ನಾನ ಮಾಡಿಸಿರ್ಲಿಲ್ಲ. ನಾನು ಹೋದ್ಮೇಲೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ರೆಡಿ ಮಾಡಿ ನಿಲ್ಸೋಳೆ, ನಿಮ್ಮ ಅಜ್ಜಿ ಬಂದ್ಲು ಕಣೇ ಅಂತ, ವೀಡಿಯೋ ಮಾಡ್ಕೊಂತಾಳೆ ಕಣೆ ನಿಮ್ಮ ಅಜ್ಜಿ ನಿಂದು ಅಂಥೇಳಿ ಎಲ್ಲ ರೆಡಿ ಮಾಡಿ ನಿಲ್ಸವಳೆ ನೋಡಿ. ಅದೇ ಆಟ ಆಡ್ತಾ ಇದ್ದೀನಿ ನಾನು. ಅದು ಹೆಂಗೆ ನೋಡುತ್ತೆ ಅಂದರೆ ಮಿಣ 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 ನೋಡುತ್ತದು, ಎಷ್ಟು ಚೆನ್ನಾಗಿ ನೋಡುತ್ತೆ. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ನಾನು ನನ್ನ ಮೊಮ್ಮಗಳು ಹೆಂಗೆ ಆಟ ಆಡ್ತೀವಿ. ನಮ್ಮ ಮೊಮ್ಮಗಳ ಜೊತೆ ಕೂತ್ಕೊಂಡ್ರೆ ನಂಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಾನು ಈ ಸಾಯಂಕಾಲ ತನಕ ಮಕ್ಕಳನ್ನ ಆಡ್ಸ್ಕೊಂಡು ಕೂತ್ಕೊಂಡ್ಬಿಟ್ರೆ ಸುಮ್ಮನೆ ಕೂತ್ಕೊಂಡ್ಬಿಡ್ತೀನಿ. ಅದ್ರಾಗೂ ಎಳೆ ಮಕ್ಕಳು ಯಪ್ಪ, ಆದರೂ ಹೆಣ್ಮಕ್ಳು, ಅದರಲ್ಲೂ ಹೆಣ್ಮಕ್ಳು ಎಲ್ಲರ ಮನೇಲೂ ಹುಟ್ಟಲ್ಲ. ಅದೃಷ್ಟ ಇರೋರ ಮನೆಗಷ್ಟೇ ಹೆಣ್ಮಕ್ಳು ಹುಟ್ಟೋದು. ಅದೃಷ್ಟ ಇರೋರಿಗೆ ಹೆಣ್ಮಕ್ಳನ್ನ ಕೊಡೋದು. ನನ್ಗೆ ಅದೃಷ್ಟ ಇಲ್ಲ, ನನಗೆ ಹೆಣ್ಮಕ್ಳು ಕೊಡಲಿಲ್ಲ. ಅದೃಷ್ಟ ಇರಬೇಕು ಹೆಣ್ಮಕ್ಳು ಪಡ್ಕೊಳ್ಳೋಕ್ಕೂ ಅದೃಷ್ಟ ಇರಬೇಕು ನಮಗೆ. ನಮ್ಮ ಅಕ್ಕನಿಗೂ ನಮ್ಮ ಮನೇಲಿ ಮೂವರಿಗೂ ಹೆಣ್ಮಕ್ಳಿಲ್ಲ. ನಮ್ಮ ಅಣ್ಣನಿಗೆ, ನಮ್ಮ ಅಕ್ಕನಿಗೆ, ನನಗೆ ಮೂವರಿಗೂ ಹೆಣ್ಮಕ್ಳಿಲ್ಲ. ಯಾಕೋ ಗೊತ್ತಿಲ್ಲ. ಚೆನ್ನಾಗವಳೆ ನನ್ನ ಮಗಳು. ಇಲ್ಲಿರೋವರೆಗೂ ಹೋಗ್ತಿರ್ತೀನಿ ಬರ್ತಿರ್ತೀನಿ. ಅವರಮ್ಮ ನೋಡಿ ಹೆಂಗೆ ಹೋಗ್ತಿರ್ತೀನಿ ನೋಡಿ. ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ನನ್ನ ಫ್ರೆಂಡು ಸೊಪ್ಪು ಕೊಡ್ಸಿದ್ಲು, ಸೊಪ್ಪು ಇಲ್ಲಿ ಚೆನ್ನಾಗಿತ್ತು. ಇವರು ಫ್ರೆಶ್ ತರಕಾರಿ ತಂದು ಮಾರ್ತಾರೆ ಇಲ್ಲಿ ಗೂಳೂರು ಬಸ್ ಸ್ಟ್ಯಾಂಡಲ್ಲಿ. ಚೆನ್ನಾಗಿರುತ್ತೆ ಸೊಪ್ಪು ಮಾತ್ರ. ಸಂಜೆ ಟೈಮ್ ಇಟ್ಕೊತಾರೆ, 3 ಗಂಟೆ 3:30 ಹಂಗೆ ಇಟ್ಕೊತಾರೆ ಇಲ್ಲಿ. ಸೂಪರಾಗಿತ್ತು ಸೊಪ್ಪು. ನಾನೊಂದು 2-3 ಸಲ ತಂದಿದ್ದೆ, ಚೆನ್ನಾಗಿರುತ್ತೆ ಸೊಪ್ಪು. ಹಾಂ, ಇದು ಗೂಳೂರು ಗಣಪತಿಗೆ ಹೋಗೋ ರೋಡು. ಇಲ್ಲೇ ಇಟ್ಕೊಂಡಿರ್ತಾರೆ ಈ ಕಡೆ ಮಕ್ಕೆ, ರೋಡಿಂದ ಈ ಕಡೆಗೆ. ನಾನು ಬಸ್ಸಿಗೆ ಕಾಯ್ಕೊಂಡು ನಿಂತಿದ್ದೆ, ಅವಳು ಹೋದ್ಲು ನನ್ನನ್ನು ಬಿಟ್ಟು. ನಾನು ಬಸ್ಸಿಗೆ ಕಾಯ್ಕೊಂಡು ನಿಂತಿದ್ದೆ, ಬಸ್ಸಿನ ಬಂದಿರಲಿಲ್ಲ, ಬಸ್ ಬರಲಿ ಅಂತ ನಿಂತಿದ್ದೆ. ಸೊಪ್ಪು ಕೊಡಿಸ್ಬಿಟ್ಟು ಹೋದ್ಲು ಅವಳು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ.